ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Vivaha Profile ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ನಂದಿನಿಯವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು 26 ವರ್ಷ, ಶಿಕ್ಷಣ BA ಪದವಿಯನ್ನು ಮುಗಿಸಿದ್ದಾರೆ. ಉದ್ಯೋಗ ಖಾಸಗಿ ಕಚೇರಿಯಲ್ಲಿ ಉದ್ಯೋಗವನ್ನು ಮಾಡುತ್ತಿದ್ದಾರೆ. ಊರು ಮಂಡ್ಯ. ಸ್ವಭಾವ ಶಾಂತ, ಸರಳ, ಸಂಸ್ಕಾರಯುತ ಸ್ವಭಾವ ಇವರದ್ದು. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ನಂದಿನಿಯವರು ಕೇಳಿಕೊಂಡಿದ್ದಾರೆ ನೋಡಿ. ಕುಟುಂಬವನ್ನು ಗೌರವಿಸುವವರು, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವವರು, ಹೊಣೆಗಾರಿಕೆ ಅರಿತವರು, ಶಾಂತ ಸ್ವಭಾವವನ್ನು ಹೊಂದಿರುವವರು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ದುಶ್ಚಟಗಳಿಂದ ದೂರ ಇರುವವರು ಬೇಕಂತೆ, ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನಸ್ಸು ಇರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ನಂದಿನಿಯವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ನಂದಿನಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ನಂದಿನಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಜೀವನದ ಪ್ರಮುಖ ತೀರ್ಮಾನ, ನಂಬಿಕೆ ಮತ್ತು ಸಹನೆ ಅವಶ್ಯಕತೆ, ಸಂತೋಷ ದುಃಖ ಎರಡನ್ನ ಹಂಚಿಕೊಳ್ಳುವ ಬಂಧ, ಒಬ್ಬರ ಕನಸಿಗೆ ಮತ್ತೊಬ್ಬರು ಬೆಂಬಲವನ್ನು ನೀಡುವುದೇ ಒಂದು ಮದುವೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಕಡಿಮೆ ಮಾತು ಹೆಚ್ಚು ಅರ್ಥ, ಹಿರಿಯರಿಗೆ ಗೌರವವನ್ನು ಕೂಡ ಕೊಡುತ್ತಾರೆ, ಸರಳ ಜೀವನ ಶೈಲಿ ಇವರದ್ದು, ಸಮಯ ಪಾಲನೆ, ಮನೆ ಕೆಲಸಗಳಲ್ಲಿ ಸಹಕಾರ, ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಸ್ವಭಾವ ಇವರದ್ದು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರ ಕುಟುಂಬದ ಬಗ್ಗೆ ನಾವು ಮಾಹಿತಿಯನ್ನು ನೋಡೋದಾದರೆ, ಮಧ್ಯಮ ವರ್ಗದ ಸಂಸ್ಕಾರಯುತ ಕುಟುಂಬ ಇವರದ್ದು. ಅಪ್ಪ ಸರ್ಕಾರಿ ಉದ್ಯೋಗಿ, ಅಮ್ಮ ಗೃಹಿಣಿ, ಒಗ್ಗಟ್ಟು ಮತ್ತು ಪ್ರೀತಿ ಇರುವ ಮನೆ ಎಂದು ಕೂಡ ಹೇಳಲಾಗ್ತಿದೆ. ಅಂತಿಮ ಆಹ್ವಾನ, ಶಾಂತ ಮತ್ತು ನೆಮ್ಮದಿಯ ಜೀವನ ಬಯಕೆ, ನಿಜವಾದ ಸಂಬಂಧಕ್ಕೆ ಆದ್ಯತೆ, ಸತ್ಯಸಂಧವಾಗಿ ಮದುವೆಗೆ ಸಿದ್ಧ, ಒಳ್ಳೆಯ ಮನಸ್ಸು ಇರುವವರು ಸಂಪರ್ಕಿಸಬಹುದು, ಜೀವನವನ್ನು ಒಟ್ಟಿಗೆ ಕಟ್ಟಿಕೊಳ್ಳುವ ಆಸೆಯನ್ನು ಕೂಡ ಪಡುತ್ತಿದ್ದೇನೆ, ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.